ಮನವಿ ಮಾಡ್ಕೊಂಡು ಕರ್ಕೊಂಡು. ನಮಸ್ಕಾರ. ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಆಳುವ ಸರ್ಕಾರಗಳು ಜನಸಾಮಾನ್ಯರಿಗೆ ಸ್ಪಂದಿಸುವ ಬದಲಾಗಿ ಸಂವಿಧಾನದ ಆಶಯಕ್ಕೆ ವಿರುದ್ಧವಾದಂತಹ ನೀತಿಗಳು ನಮ್ಮ ಮುಂದೆ ಇದ್ದಾವೆ. ಹೀಗಾಗಿ ಗೌರವಾನ್ವಿತ ನ್ಯಾಯಮೂರ್ತಿಯವರು ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಹದಿನೆಂಟರಲ್ಲಿ ಸಂವಿಧಾನ ಓದು ಕೃತಿಯನ್ನು ರಚಿಸಿ ರಾಜ್ಯಾದ್ಯಂತ ಸಂವಿಧಾನ ಓದು ಅಭಿಯಾನವನ್ನು ಆರಂಭಿಸ್ತಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂವಿಧಾನ ಓದು ಅಭಿಯಾನದ ಮುಖಾಂತರ ಸಂವಿಧಾನ ಪ್ರಜಾಪ್ರಭುತ್ವ, ಸಂವಿಧಾನ ಸಾಮಾಜಿಕ ನ್ಯಾಯ, ಸಂವಿಧಾನ ಒಕ್ಕೂಟ ವ್ಯವಸ್ಥೆ, ಈ ರೀತಿ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಜನಸಾಮಾನ್ಯರ ಹಕ್ಕು ಕರ್ತವ್ಯಗಳೇನಿದ್ದಾವೆ ಈ ಕುರಿತು ಜನರಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಉಪನ್ಯಾಸಗಳನ್ನು, ವಿಚಾರಗೋಷ್ಠಿಗಳನ್ನು, ವಿಚಾರ ಸಂಕಿರಣಗಳನ್ನು ನಡೆಸಿಕೊಂಡು ನ್ಯಾಯಮೂರ್ತಿಗಳು ಬರ್ತಾ ಇದ್ದಾರೆ. ಮುಂದುವರೆದು ನ್ಯಾಯಮೂರ್ತಿಗಳಷ್ಟೇ ಉಪನ್ಯಾಸವನ್ನು ನೀಡಿದರೆ ಸಾಲದು, ರಾಜ್ಯದ ದೇಶದ ಎಲ್ಲ ಜನರಿಗೂ ಕೂಡ ಸಂವಿಧಾನದ ಬಗ್ಗೆ ಸಾಕ್ಷರತೆ ಆಗಬೇಕು ಅಂತ ಹೇಳಿ ಬೆಂಗಳೂರಿನಲ್ಲಿ ಮೂರು ಬಾರಿ ಸಂವಿಧಾನ ಓದು ಅಭಿಯಾನದ ಸಂಪನ್ಮೂಲ ವ್ಯಕ್ತಿಗಳಿಗೆ ತರಬೇತಿ ಕೊಡಲಾಯಿತು. ಆ ನಂತರ ಕರ್ನಾಟಕ ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರಗಳನ್ನ ನಡೆಸಲಾಗಿದೆ. ಈಗ ಕೋಲಾರದಲ್ಲಿ ಜುಲೈ ಹತ್ತೊಂಬತ್ತು ಇಪ್ಪತ್ತು ಮುಂದಿನ ಶನಿವಾರ ಭಾನುವಾರ ಎರಡು ದಿನಗಳ ಕಾಲ ಕೋಲಾರ ಜಿಲ್ಲಾ ಮಟ್ಟದ ಸಂವಿಧಾನ ಓದು ಅಧ್ಯಯನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅಧ್ಯಯನ ಶಿಬಿರವನ್ನು ಉದ್ಘಾಟನೆ ಮಾಡಲಿಕ್ಕೆ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗ ಮೋಹನ್ ದಾಸ್ರವರು ಆಗಮಿಸಲಿದ್ದಾರೆ. ಉದ್ಘಾಟನೆ ಮಾಡಿದ ನಂತರ ಅವರನ್ನೇ ಸಂವಿಧಾನದ ರಚನೆ ಮತ್ತು ಮೂಲ ತತ್ವಗಳ ಬಗ್ಗೆ ಉಪನ್ಯಾಸ ನೀಡ್ತಾರೆ. ಆ ನಂತರ ಶಿಬಿರಾರ್ಥಿಗಳ ಜೊತೆ ಸಂವಾದ ಮಾಡೋರಿದ್ದಾರೆ. ನಂತರದಲ್ಲಿ ಸಂವಿಧಾನ ಮತ್ತು ಮಹಿಳೆ, ಸಂವಿಧಾನದ ಆಶಯ ಮತ್ತು ಅಸ್ಪೃಶ್ಯತೆ, ಅದಲ್ಲದೆ ಮಾರನೇ ದಿವಸ ಸಂವಿಧಾನ ಸಾಮಾಜಿಕ ನ್ಯಾಯ, ಸಂವಿಧಾನ ಜಾತ್ಯತೀತತೆ ಕುರಿತು ಉಪನ್ಯಾಸಗಳಿರ್ತವೆ. ನಂತರದಲ್ಲಿ ಶಿಬಿರಾರ್ಥಿಗಳಾಗಿ ಭಾಗವಹಿಸ್ತಕ್ಕಂಥ ಎಲ್ರಿಗೂ ಸರ್ಟಿಫಿಕೇಟನ್ನು ಕೊಡಲಾಗ್ತದೆ. ಈ ಶಿಬಿರದಲ್ಲಿ ಭಾಗಿಗಳಾಗೋರಿಗೆ ನಾವು ತಮ್ಮ ಮುಖಾಂತರ ಆಫ್ಲೈನಲ್ಲಿ ಆನ್ಲೈನಲ್ಲಿ ನೋಂದಾವಣೆ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಶಿಬಿರಾರ್ಥಿಗಳಿಗೆ ಐವತ್ತು ರೂಪಾಯಿ ನೋಂದಣಿ ಶುಲ್ಕ ಇರುತ್ತೆ. ಎರಡೂ ದಿನಗಳ ಕಾಲ ಭಾಗವಹಿಸಿದವ್ರಿಗೆ ನಾವು ಸಂವಿಧಾನ ಓದು ಕೃತಿ ಕೊಡೋದ್ರ ಜೊತೆಗೆ ಅವ್ರಿಗೆ ಶಿಬಿರದಲ್ಲಿ ಅಗತ್ಯ ಇರತಕ್ಕಂಥ ಪರಿಕರಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಕೊನೆಯಲ್ಲಿ ಅವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ನಾವು ಮನವಿ ಮಾಡ್ತಾ ಇದ್ದೀವಿ, ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಮತ್ತು ಸಮಾನ ಮನಸ್ಕ ಸಂಘಟನೆಗಳು ಕೋಲಾರ ವತಿಯಿಂದ ಶಿಬಿರಾರ್ಥಿಗಳಾಗಿ ಭಾಗವಹಿಸೋರು ನೋಂದಾವಣೆ ಮಾಡ್ಕೋಬೇಕು. ಮತ್ತು ನಮ್ಮ ಕೋಲಾರ ಹೋರಾಟದ ನೆಲ, ಇಲ್ಲಿ ಈ ನಮ್ಮ ಶಿಬಿರವನ್ನು ನಡೆಸಲಿಕ್ಕೆ ಎಲ್ಲ ರೀತಿಯಲ್ಲಿ ಸಹಕರಿಸಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಇದೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಕೋಲಾರದಲ್ಲಿ ಕೋಲಾರ ಜಿಲ್ಲೆಯ ಪೂರ್ತಿ ಶಿಬಿರಾರ್ಥಿಗಳಿಗೆ ಸಂವಿಧಾನ ಓದು ಅಂತಕ್ಕಂಥ ಒಂದು ತರಬೇತಿಯನ್ನು ಕೊಡಲಿಕ್ಕೆ ನಮ್ಮ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಯುವಕರು, ವಿದ್ಯಾರ್ಥಿಗಳು, ರೈತ ಸಂಘದವರು, ಕಾರ್ಮಿಕ ಸಂಘಟನೆಗಳವರು ಮತ್ತು ವಿವಿಧ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖಂಡರು ಎರಡು ದಿವಸ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಅದಾದಮೇಲೇನು ನಾವು ಸಂವಿಧಾನ ಅನ್ನೋದು ತೀರಾ ಎಲ್ಲ ಹತ್ತಿರ ಹೋಗಿಲ್ಲ. ಸಂವಿಧಾನ ಇದೆ ಅಂತ ಗೊತ್ತಾಗಿದೆ, ಸಂವಿಧಾನದಲ್ಲಿ ಏನಿದೆ, ನಮಗೇನು ಹಕ್ಕುಗಳಿದೆ ಅನ್ನೋದು ಇನ್ನೂ ತಿಳ್ಕೊಂಡಿಲ್ಲ ಜನ. ಈ ಒಂದು ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಅವರು ಬಹಳ ಸಲ ಇದನ್ನು ಕೋಲಾರದಲ್ಲಿ ಕೂಡ ಈ ಸಂವಿಧಾನ ಓದು ಪುಸ್ತಕದ ಬಗ್ಗೆ, ಸಂವಿಧಾನದ ಬಗ್ಗೆ ಬಹಳ ಪಠ್ಯಕ್ರಮನ ನಮಗೆ ತಿಳಿಸಿರ್ತಾರೆ. ಮತ್ತು ಈ ರೀತಿ ಈಗ ಮಾಡ್ತಾ ಇರೋದು ಸಂಘಟನೆಗಳಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ಮತ್ತು ಸಾಮಾಜಿಕ ಜೀವನದಲ್ಲಿ ತೊಡಗಿಕೊಂಡವರಾಗಿರ್ಬೋದು, ಇಂಥವ್ರಿಗೆ ಈ ಒಂದು ಶಿಬಿರ ಎರಡು ದಿವಸ ಮಾಡಿ ಈ ಸಂವಿಧಾನದಲ್ಲಿರುವ ಆಶಯಗಳನ್ನ ಇದನ್ನು ನಾವು ಯಾವಾಗ ಕಲಿಸ್ಕೊಡ್ತೀವಿ, ಹೇಳ್ಕೊಡ್ತೀವಿ, ಇದು ಮುಂದೆ ಸಮಾಜದಲ್ಲಿ ಎಲ್ಲರಿಗೂ ತಲುಪೋ ಥರ ಆಗಲಿ ಅಂತ ಹೇಳಿ ಆಶಯ ಇಟ್ಕೊಂಡು ಅವರು ಪ್ರತಿ ಜಿಲ್ಲೆನಲ್ಲೂ ಇದನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹತ್ತೊಂಬತ್ತು ಇಪ್ಪತ್ತು ನಿಜವಾಗ್ಲೂ ಇದು ಒಂದು ತುಂಬ ಬಹಳ ಒಳ್ಳೆ ಒಂದು ಸದವಕಾಶ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ನಮ್ಮ ಸಂವಿಧಾನದಲ್ಲಿ ಏನಿದೆ, ನಮಗೆ ಸಂವಿಧಾನದಲ್ಲಿ ಏನೆಲ್ಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ನಾವು ಆ ಸಂವಿಧಾನನ ಉಪಯೋಗಿಸ್ಕೊಂಡು ಒಳ್ಳೆ ಜೀವನನ ಯಾವ ರೀತಿ ನಡ್ಕೊಳ್ಬೋದು ಅಂತ ಎಲ್ಲರೂ ಬಂದು ಭಾಗವಹಿಸಿ ಅದರಲ್ಲಿ ಅದನ್ನು ತಿಳ್ಕೊಂಡು ನಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಭಾಷಣ.
ಸಂವಿಧಾನ ಓದು ಆ, ಶಿಬಿರ, ಸಂವಿಧಾನ ಓದು ಅಧ್ಯಯನ ಶಿಬಿರ ಹದಿನಾರನೇ ದಿನ. ಈಗಾಗಲೇ ಹದಿನೈದು ಜಿಲ್ಲೆಗಳಲ್ಲಿ ಈ ಥರ ಎರಡು ದಿವಸಗಳ ಶಿಬಿರಗಳನ್ನು ನಡೆಸಿದ್ದೀವಿ ಕರ್ನಾಟಕದಾದ್ಯಂತ. ಇದು ಹದಿನಾರನೇದು. ಈ ಕೋಲಾರ ಜಿಲ್ಲೆಯ ಯುವಕರು, ಎಲ್ಲ ಪ್ರಗತಿಪರ ಸಂಘಟನೆಗಳ ಮತ್ತು ಎಲ್ಲ ಯುವಕರು ಈ ಸದುಪಯೋಗ ಮಾಡಿಕೊಂಡ್ರೆ ಅವ್ರ ಜೀವನ ಶೈಲಿ ತುಂಬ ಉತ್ತಮವಾಗುತ್ತೆ. ಈ ಮಹಾ ಗ್ರಂಥದ ಬಗ್ಗೆ ತಿಳ್ಕೊಳ್ಳೋದ್ರಿಂದ. ತುಂಬ ಕಾರಣಗಳಿಂದ ಇದು ಹೆಚ್ಚಿನ ಜನಕ್ಕೆ ಅರಿವು ಮೂಡಿರಲಿಲ್ಲ ಇಷ್ಟು ವರ್ಷಗಳ ಕಾಲ. ಈಗ ನಮ್ಮದೊಂದು ಸಣ್ಣ ಪ್ರಯತ್ನ ಇದು. ಈ ಸಂವಿಧಾನದ ಆಶಯ ಅನುಗುಣವಾಗಿ ಮನುಷ್ಯ ಬದುಕಿದ್ರೆ ಅವ್ರ ಜೀವನ ತುಂಬ ಶಾಂತಿಯಿಂದ ಸುಗಮವಾಗಿ ನಡೆಯೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ.
Okay sir.